ಈಗ ಧನುರ್ಮಾಸ ನಡೀತಾ ಇದೆ. ಧನುರ್ಮಾಸದಲ್ಲಿ ಅಂತಲೇ ಮಾಡುವಂತಹ ಕೆಲವು ಕೆಲಸಗಳಿರುತ್ತೆ. ಹಾಗೆ ಕೆಲವು ದೇವರ ಆರಾಧನೆಯನ್ನು ಈ ಒಂದು ಮಾಸದಲ್ಲಿ ಮಾಡಿದ್ರೆ ವಿಶೇಷ ಫಲಗಳನ್ನು ನಾವು ಪಡ್ಕೋಬೋದು. ಅದೇ ರೀತಿ ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ ಹಾಗೆ ಈ ಒಂದು ಧನುರ್ಮಾಸದಲ್ಲಿ ಬೆಳಗ್ಗೆ ಬೇಗ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು, ಆ ನಂತರ ಮನೆಯ ಪೂಜೆಯನ್ನೆಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಳ್ಳು ಬತ್ತಿ ದೀಪವನ್ನು ಹಚ್ಚೋದ್ರಿಂದ ಶನಿ ಪರಮಾತ್ಮನಿಗೆ ನಾವು ಒಂದು ಆರಾಧನೆ ಮಾಡಿದ ಹಾಗೆ ಆಗುತ್ತೆ. ಹಾಗೆ ನಮ್ಮ ಜಾತಕದಲ್ಲಿ ಸಾಡೆ ಸಾತು ದೋಷ ಆಗಿರ್ಬೋದು, ಶನಿ ದೋಷ ಆಗಿರ್ಬೋದು, ಎಲ್ಲವೂ ಪರಿಹಾರ ಆಗುತ್ತೆ. ಹಾಗೆ ಅಶ್ವತ್ಥ ಮರನ ನಾವು ಪ್ರದಕ್ಷಿಣೆ ಹಾಕೋದ್ರಿಂದ ನಮ್ಮ ಆರೋಗ್ಯ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೇಳಿದ್ದೀನಿ. ಅದೇ ರೀತಿ ಧನುರ್ಮಾಸದಲ್ಲಿ ಬರುವಂತಹ ಭಾನುವಾರದ ದಿನ ನಾವು ಯಾವ ದೇವರ ಆರಾಧನೆಯನ್ನು ಮಾಡಿದ್ರೆ ಒಳ್ಳೆಯದು, ಹಾಗೆ ಆ ದೇವರನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಗ್ರಹಗತಿಗಳಲ್ಲಿ ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಒಂದೊಂದು ಮಾಸಗಳಲ್ಲಿ ಒಂದೊಂದು ವಾರಕ್ಕೆ ಒಂದು ಮಹತ್ವ ಇರುತ್ತೆ. ಉದಾಹರಣೆಗೆ ಶ್ರಾವಣ ಅಂತ ಹೇಳಿದ್ರೆ, ಅಂದರೆ ಶ್ರಾವಣ ಮಾಸ ಅಂತ ಹೇಳಿದ್ರೆ ಶ್ರಾವಣ ಶನಿವಾರ ಬಹಳ ಒಂದು ಶ್ರೇಷ್ಠವಾದದ್ದು. ಹಾಗೆ ಕಾರ್ತಿಕ ಮಾಸ ಅಂತ ತಗೊಂಡ್ರೆ ಕಾರ್ತಿಕ ಸೋಮವಾರ ಬಹಳ ವಿಶೇಷವಾದದ್ದು. ಹಾಗೆ ಧನುರ್ಮಾಸದಲ್ಲೂ ಕೂಡ ಶನಿವಾರ ಬಹಳ ಶ್ರೇಷ್ಠ. ಯಾಕಂದರೆ ಈ ಧನುರ್ಮಾಸದಲ್ಲಿ ನಾವು ವಿಶೇಷವಾಗಿ ಭಗವಾನ್ ವಿಷ್ಣು ಅವರನ್ನು ಆರಾಧನೆ ಮಾಡ್ತೀವಿ. ಅಂದರೆ ವಿಷ್ಣು ಕೃಪೆಗೆ ನಾವು ಪಾತ್ರರಾಗಬೇಕಂತ ವಿಷ್ಣು ದೇವರ ಆರಾಧನೆಯನ್ನು ಮಾಡ್ತೀವಿ. ಹಾಗೆ ಮುಖ್ಯವಾಗಿ ಶನಿ ದೇವರು ಅಥವಾ ಆಂಜನೇಯ ದೇವರು ಏನಿರ್ತಾರೆ ಅವರನ್ನು ಸಂತೃಪ್ತಿಗೊಳಿಸಿ ನಮ್ಮ ಜಾತಕದಲ್ಲಿ ಶನಿ ಕಾಟ, ಶನಿ ದೋಷ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಥವಾ ಸಾಡೆ ಸಾತು ದೋಷ ಇತ್ತು ಅಂತ ಹೇಳಿದ್ರೆ ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಾವು ನೋಡ್ತಾ ಇರ್ತೀವಿ. ಅದೇ ಕಾರಣಕ್ಕಾಗಿ ಕಪ್ಪು ಎಳ್ಳನ್ನು ಬಳಸಿ ಅದನ್ನು ಕಪ್ಪು ಬಟ್ಟೆಯಲ್ಲಿ ಸುತ್ತಿ ಎಳ್ಳೆಣ್ಣೆಯಲ್ಲಿ ನೆನೆಸಿ ಅದನ್ನು ದೀಪವನ್ನು ಹಚ್ಚಿ ಬರಬೇಕು. ಪ್ರತಿದಿನ ಹಚ್ಚೋದ್ರಿಂದ ಧನುರ್ಮಾಸದಲ್ಲಿ ಬಹಳ ಒಳ್ಳೆಯದಾಗುತ್ತೆ. ನಮಗೆ ಗೊತ್ತಿಲ್ಲದಂಗೆ ನಮ್ಮ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗ್ತಾ ಬಂದಿರುತ್ತೆ. ನಾವು ವರ್ಷ ಪೂರ್ತಿ ಬರೋ ಶನಿವಾರಗಳಲ್ಲೆಲ್ಲ ನಾವು ಈ ರೀತಿಯ ಕಪ್ಪು ಎಳ್ಳನ್ನು ಉಪಯೋಗಿಸಿ ನಾವು ದೀಪವನ್ನು ಹಚ್ಚಿ ಬರ್ಬೋದು. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಾಗಿರ್ಬೋದು, ಶನಿ ಪರಮಾತ್ಮ ದೇವಸ್ಥಾನದಲ್ಲಿ ಬೇಕಾರಾಗಿರ್ಬೋದು. ಆಗ ಕೂಡ ನಾವು ಶನಿ ಕಾಟದಿಂದ ಏನಿರ್ತೀವಿ ಅದಕ್ಕೆ ಪರಿಹಾರವನ್ನು ಪಡ್ಕೊಳ್ತಾ ಇರ್ತೀವಿ. ಆದರೆ ವರ್ಷ ಪೂರ್ತಿ ನಾವು ಹೀಗೆ ಮಾಡೋ ಬದಲು ಈ ಒಂದು ಮಾಸ ವರ್ಷದಲ್ಲಿ ಒಮ್ಮೆ ಬರುವಂತಹ ಧನುರ್ಮಾಸದಲ್ಲಿ ಎಷ್ಟು ಶನಿವಾರ ನಮಗೆ ಸಿಕ್ಕತ್ತೆ ಅಷ್ಟು ಶನಿವಾರ ಕೂಡ ಈ ರೀತಿ ಮಾಡೋದ್ರಿಂದ ಅಥವಾ ಪ್ರತಿದಿನ ನಾವು ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ ನಮ್ಮ ಶನಿ ಕಾಟ ಏನಿರುತ್ತೆ ಅದು ಅದರ ಪ್ರಭಾವ ನಮ್ಮ ಮೇಲೆ ತುಂಬ ಕಡಿಮೆ ಪರಿಣಾಮ ಬೀಳ್ತಾ ಹೋಗುತ್ತೆ. ಹಾಗೆ ಅದರಿಂದ ನಾವು ನಿಮ್ಮೆಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಸಾಡೆ ಸಾತ್ ದೋಷ ಅಂತ ಹೇಳಿದ್ರೆ ಏನೂ ಕಾರಣ ಇಲ್ಲದೆ ಕೂಡ ಒಂದು ಅವಮಾನನ ಅನುಭವಿಸ್ತಾ ಇರ್ತೀವಿ ಜೀವನದಲ್ಲಿ, ಒಂದು ಬೇರೆಯವರಿಂದ ಒಂದು ಅವಮಾನಕ್ಕೆ ಒಳಗಾಗ್ತಿರ್ತೀವಿ, ಆರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ, ಸುಮ್ಮನೆ ಸುಮ್ಮನೆ ಅಪವಾದ ಬರ್ತಾ ಇರುತ್ತೆ, ಇವೆಲ್ಲ ರೀತಿ ಒಂದು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀವಿ. ಹಾಗಾಗಿ ಶನಿವಾರದ ದಿನ ವಿಶೇಷವಾಗಿ ಈ ರೀತಿ ಕೆಲಸಗಳನ್ನ ಮಾಡೋದ್ರಿಂದ ಅದೆಲ್ಲದರಿಂದ ಪಾರಾಗ್ಬೋದು. ಅದೇ ರೀತಿ ಧನುರ್ಮಾಸದಲ್ಲಿ ಭಾನುವಾರಕ್ಕೂ ಕೂಡ ಅದರದ್ದೇ ಆದ ವಿಶೇಷತೆ ಇದೆ. ಹಾಗಾದರೆ ಏನು ವಿಶೇಷತೆ, ಯಾವ ದೇವರನ್ನ ಆರಾಧನೆ ಮಾಡಬೇಕನ್ನೋದನ್ನು ಈಗ ಹೇಳ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ಭಾನುವಾರ ಅಂತ ಹೇಳಿದ್ರೆ ಯಾವಾಗಲೂ ನಾವು ಸೂರ್ಯದೇವನನ್ನು ಆರಾಧನೆ ಮಾಡಬೇಕಾಗುತ್ತೆ. ಇದು ಈಗ ಧನುರ್ಮಾಸ ಅಂತ ಅಲ್ಲ, ವರ್ಷ ಪೂರ್ತಿ ಅಂದರೆ ಯಾವಾಗಲೂ ಕೂಡ ಭಾನುವಾರ ಅಂತ ಹೇಳಿದ್ರೆ ಅದು ಸೂರ್ಯದೇವನಿಗೆ ಮೀಸಲಾಗಿಡಬೇಕಾಗತ್ತೆ. ಅಂದಿನ ದಿನ ಸೂರ್ಯದೇವನನ್ನು ನಾವು ಆರಾಧನೆ ಮಾಡೋದ್ರಿಂದ ನಮಗೆ ನಮ್ಮ ಜಾತಕದಲ್ಲಿ ಏನಾದರೂ ರವಿ ಬಲಹೀನನಾಗಿದ್ದರೆ, ಅಂದರೆ ರವಿಯ ಸ್ಥಾನ, ರವಿ ಅಂದರೆ ಸೂರ್ಯ, ನಮ್ಮ ಜಾತಕದಲ್ಲಿ ಏನಾದರೂ ರವಿಯ ಸ್ಥಾನ ಹೀನನಾಗಿದ್ದರೆ ಅದರಿಂದ ನಾವು ಏನೇನು ಸಮಸ್ಯೆಗಳನ್ನ ಫೇಸ್ ಮಾಡಬೇಕಾಗತ್ತೆ. ಮೊದಲನೇದು ಎಲ್ಲರೂ ಹೇಳೋ ಪ್ರಕಾರ, ಹಿಂದೂ ಪುರಾಣದ ಪ್ರಕಾರ ಕೂಡ ಸೂರ್ಯ ಅಂತ ಹೇಳಿದ್ರೆ ಕಣ್ಣಿಗೆ ಕಾಣೋ ದೇವರು ಅಂತ ಹೇಳಲಾಗತ್ತೆ. ಅದೊಂದೇ ಅಂತ ನಮಗೆ ಕಣ್ಣಿಗೆ ಕಾಣೋ ದೇವರು. ಹಾಗೆ ಅಂದರೆ ಅದಕ್ಕೆ ಎಷ್ಟೊಂದು ಶಕ್ತಿ ಇರುತ್ತೆ. ಪ್ರತಿನಿತ್ಯ ಆದರೆ, ಪ್ರತಿ ಬೆಳಗಾದರೆ ನಾವು ಸಂಜೆವರೆಗೂ ಸೂರ್ಯನನ್ನು ನೋಡ್ತಾ ಇರ್ತೀವಿ. ಆದರೆ ಎಷ್ಟೋ ಜನ ಅದಕ್ಕೆ ಏನು ನಾವು ಬೆಲೆಯನ್ನು ಕೊಡಬೇಕಾಗಿರುತ್ತೆ, ಅದರ ಶ್ರೇಷ್ಠತೆ ಬಗ್ಗೆ ತಿಳ್ಕೊಳ್ಳದೆ ನಾವು ಕಡೆಗಣಿಸಿರ್ತೀವಿ. ಆದರೆ ಇನ್ನು ಮುಂದೆ ಆ ತಪ್ಪನ್ನು ಮಾಡಿದ ಹಾಗೆ, ಅದರಲ್ಲೂ ವಿಶೇಷವಾಗಿ ಧನುರ್ಮಾಸದಲ್ಲಿ ನೀವು ಏನು ಮಾಡಬೇಕಂತ ಹೇಳ್ತೀನಿ. ಪೂಜೆಯನ್ನು ಮಾಡಬೇಕಾಗತ್ತೆ, ಸೂರ್ಯಗ್ರಹದ ಪೂಜೆಯನ್ನು ಮಾಡಬೇಕಾಗತ್ತೆ. ನೀವು ಸೂರ್ಯದೇವರು ಸೂರ್ಯ ಉದಯ ಆಗೋಕ್ಕೂ ಮುಂಚೆನೇ ಎದ್ದೇಳಬೇಕಾಗತ್ತೆ. ಭಾನುವಾರ ಎದ್ದು ಆ ನಂತರ ನಿಮ್ಮ ನಿತ್ಯ ಕರ್ಮಗಳನ್ನ ಮುಗಿಸಿ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಆ ನಂತರ ನೀವು ನಿತ್ಯ ಪೂಜೆಯನ್ನು ಮಾಡಬೇಕಾಗತ್ತೆ. ಆಮೇಲೆ ಆ ನಂತರ ಸೂರ್ಯ ಉದಯ ಆಗಿರ್ತಾನಲ್ವ, ಅದಕ್ಕೆ ನೀವು ಅರ್ಘ್ಯವನ್ನು ಅಂದರೆ ನೀರನ್ನು ಅರ್ಪಿಸಬೇಕಾಗತ್ತೆ. ಬರೀ ನೀರನ್ನು ಬೇಕಿದ್ದರೂ ಅರ್ಪಿಸ್ಬೋದು, ಅಥವಾ ಬೆಲ್ಲದ ನೀರನ್ನು ಬೇಕಿದ್ದರೂ ಅರ್ಪಿಸ್ಬೋದು. ಹಾಗೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ಮನೆಯಲ್ಲಿ ನಿತ್ಯ ಪೂಜೆ ಮುಗಿಸಿದ ತಕ್ಷಣ ನೀವು ಸೂರ್ಯ ಉದಯ ಆಗಿರ್ತಾನಲ್ಲ, ಅಲ್ಲಿ ಹೋಗಿ ಒಂದು ತಾಮ್ರದ ಪುಟ್ಟ ತಂಬಿಗೆ ಅಂತ ಏನು ಹೇಳ್ತೀವಿ, ಚಂಬು ಅಂತ ಏನು ಹೇಳ್ತೀವಿ, ಅದನ್ನು ತೆಗೆದುಕೊಂಡು ಹೋಗಬೇಕು. ನೀವು ತಾಮ್ರದ್ದು ಇಲ್ಲ ಹಿತ್ತಾಳೆದ್ದು ತೊಗೋಬೇಕಾಗತ್ತೆ. ಖಂಡಿತ ಸ್ಟೀಲ್ನಂತೂ ಬಳಸಬೇಡಿ, ಅದರಿಂದ ದುಷ್ಪರಿಣಾಮಗಳೇ ಹೆಚ್ಚಾಗತ್ತೆ ಖಂಡಿತ. ಇದೊಂದು ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ. ಅದರಲ್ಲಿ ನೀರನ್ನು ಹಾಕ್ಕೊಂಡು ನೀವು ಅದನ್ನು ಸೂರ್ಯದೇವನ ಕಡೆಗೆ ತಿರುಗಿಸಿ ಆ ನೀರನ್ನು ಬಿಡಬೇಕಾಗತ್ತೆ. ಹಾಗೆ ನೀವು ಸೂರ್ಯದೇವನ ಮಂತ್ರ ಅಥವಾ ಓಂ ಸೂರ್ಯದೇವಾಯೇ ನಮಃ ಅಂತ ಹೇಳ್ಕೊಂಡ್ರೂ ಸಾಕಾಗತ್ತೆ. ಎಷ್ಟು ಸಲ ಸಾಧ್ಯನೋ ಅಷ್ಟು ಸಲ ಹೇಳ್ಕೊಳ್ಳಿ. ಹಾಗೆ ನೀವು ನಾ ಹೇಳ್ದಂಗೆ ನಿಮ್ಮ ಜಾತಕದಲ್ಲಿ ಏನಾದರೂ ರವಿ ದೋಷ ಇತ್ತು, ಸೂರ್ಯಗ್ರಹ ವೀಕ್ ಆಗಿದ್ದ ಅಂತ ಹೇಳಿದ್ರೆ ಅದು ಯಾವ ಸಮಯದಲ್ಲಿ ನೀವು ಜಾತಕ ತೋರಿಸಿರ್ತೀರ ನಿಮ್ಗೆ ಗೊತ್ತಿರುತ್ತೆ. ಸಾಮಾನ್ಯವಾಗಿ ಸೂರ್ಯಗ್ರಹ ವೀಕ್ ಇದೆ ಅಂತ ಹೇಳಿದ್ರೆ, ಅಂದರೆ ರವಿಗ್ರಹ ವೀಕ್ ಇದೆ ಅಂತ ಹೇಳಿದ್ರೆ ತಂದೆ ಮತ್ತು ಮಕ್ಕಳಿಗೆ ಸ್ವಲ್ಪ ಆಗಾಗ ಜಗಳಗಳಾಗ್ತಾ ಇರುತ್ತೆ. ಏನೋ ಒಂದು ಕಾರಣ ಅಷ್ಟೊಂದು ಸೀರಿಯಸ್ ಇಲ್ಲದೇ ಇದ್ದರೂ ಕೂಡ ಮನಸ್ತಾಪಗಳಾಗ್ತಾ ಇರುತ್ತೆ. ಅದು ಕೂಡ ರವಿ ದೋಷ, ರವಿಗ್ರಹದ ದೋಷ ಆಗಿರುತ್ತೆ. ಹಾಗೆ ನಿಮ್ಮ ಗುರುಗಳು ಯಾರಿರ್ತಾರೆ, ನಿಮ್ಮ ಟೀಚರ್ಸ್ ಆಗಿರ್ಬೋದು, ಅಥವಾ ನೀವೇನೋ ಒಂದು ಕಲಿತಾ ಇರ್ಬೋದು, ಯಾವುದೋ ಒಂದು ವಿದ್ಯೆ, ಸಂಗೀತ ಆಗಿರ್ಬೋದು, ನಾಟ್ಯ ಆಗಿರ್ಬೋದು, ಇನ್ಯಾವುದೋ ಒಂದು ರೀತಿ ಕಲೆಗಳನ್ನ ಕಲಿತಾ ಇರ್ತೀರ. ಆ ಗುರುಗಳಿಗೂ ನಿಮಗೂ ಮನಸ್ತಾಪಗಳು ಬರುತ್ತೆ ವಿನಾಕಾರಣ. ನಿಮ್ಮದು ತಪ್ಪಿರೋಲ್ಲ, ಅವ್ರದ್ದು ತಪ್ಪಿರೋಲ್ಲ, ಆದರೂ ಯಾವುದೋ ಒಂದು ಕಾರಣಕ್ಕೆ ಮನಸ್ತಾಪಗಳು ಆಗ್ತಾ ಇರುತ್ತೆ. ಆಗ ಗೊತ್ತಾಗುತ್ತೆ 100% ನಿಮ್ಮ ಜಾತಕದಲ್ಲಿ ರವಿಗ್ರಹ ವೀಕ್ ಇದ್ದಾನೆ ಅಂತ ಗೊತ್ತಾಗುತ್ತೆ. ಆಗ ಈಗ ನಾನು ಹೇಳ್ದಂಗೆ ನೀರಿಗೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಕರಗಿಸಿಟ್ಕೊಳ್ಳಿ. ಆ ಬೆಲ್ಲದ ನೀರನ್ನು ಸೂರ್ಯನ ಕಡೆ ತಿರುಗಿ ನೀವು ಬಿಡಬೇಕಾಗತ್ತೆ. ಕೆಳಗಡೆಗೆ ನೆಲದ ಮೇಲೆ ಓಡಾಡೋ ಜಾಗದಲ್ಲಿ ಬಿಡಬೇಡಿ, ಸೂರ್ಯನ ಕಡೆ ತಿರುಗಿಕೊಂಡು ಬಿಡಬೇಕಾಗತ್ತೆ. ಹಾಗೆ ನಾ ಹೇಳ್ದಂಗೆ ಸ್ಟೀಲ್ ತಂಬಿಗೆನ ಯಾವುದೇ ಕಾರಣಕ್ಕೂ ಉಪಯೋಗ ಮಾಡಬಾರ್ದು. ಇಷ್ಟೆಲ್ಲ ಮಾಡಬೇಕು. ಆ ನಂತರ ನೀವು ಬರೀ ಬೆಲ್ಲವನ್ನೇ ಸೂರ್ಯದೇವನಿಗೆ ಅರ್ಪಿಸ್ಬೇಕಾಗತ್ತೆ. ಅದನ್ನು ಕೂಡ ಎರಡು ರೀತಿಲಿ ಮಾಡ್ಬೋದು. ಒಂದು ಹೇಗೆ ಅಂತ ಹೇಳಿದ್ರೆ, ನೀವೀಗ ನಾ ಹೇಳ್ದಂಗೆ ನೀರು ಅಥವಾ ಬೆಲ್ಲದ ನೀರನ್ನು ಏನು ಸೂರ್ಯದೇವನ ಕಡೆ ತಿರುಗಿ ಅರ್ಪಿಸ್ತೀರಾ, ಅದೇ ಜಾಗದಲ್ಲಿ ಯಾವ್ದಾದ್ರು ಗಿಡ ಇತ್ತು ಅಂತ ಹೇಳಿದ್ರೆ, ಹೂವು ಬಿಡೋವಂಥ ಗಿಡಗಳಿತ್ತು ಅಂತ ಹೇಳಿದ್ರೆ ಅಲ್ಲೇ ಸೂರ್ಯದೇವನಿಗೆ ಅರ್ಪಿಸೋ ರೀತಿಯಲ್ಲಿ ಅಲ್ಲಿ ಇಟ್ಟು ಸೂರ್ಯದೇವನ ನೆನೆದು ಕೈ ಮುಗಿದ್ರೆ ಸಾಕಾಗತ್ತೆ. ಅಥವಾ ನಿಮ್ಗೆ ಆ ಥರ ಸ್ಥಳಗಳಿಲ್ಲ, ನೆಲದಲ್ಲಿ ಸಿಮೆಂಟು ಟೈಲ್ಸು ಆ ಥರ ಹಾಕ್ಸಿರ್ತೀರಾ ಅಂತ ಹೇಳಿದ್ರೆ, ದೇವ್ರ ಮನೆಯಲ್ಲಿ ಬಂದು ಒಂದು ಪುಟ್ಟ ಬಟ್ಲಲ್ಲಿ ಸ್ವಲ್ಪ ಬೆಲ್ಲವನ್ನು ಇಟ್ಟು ಸೂರ್ಯದೇವನ ನೆನಪು ಮಾಡಿಕೊಂಡು ಅವನಿಗೆ ಅದನ್ನು ಸಮರ್ಪಣೆ ಮಾಡಿದ ರೀತಿಯಲ್ಲಿ ಮಾಡಬೇಕಾಗತ್ತೆ. ಇನ್ನು ಸೂರ್ಯದೇವನನ್ನು ಈಶ್ವರನ ಸ್ವರೂಪ ಅಂತ ಕೂಡ ಹೇಳ್ತಾರೆ, ಹಾಗೆ ವಿಷ್ಣು ಸ್ವರೂಪ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಈ ಒಂದು ಧನುರ್ಮಾಸದ ಭಾನುವಾರದಲ್ಲಿ ನೀವು ರವಿ ದೇವರಿಗೆ ಅಂದರೆ ಸೂರ್ಯದೇವರಿಗೆ ಈ ರೀತಿ ಎಲ್ಲ ಮಾಡಿ ಸಂತೃಪ್ತಿಗೊಳಿಸಿದ್ದೇ ಆದಲ್ಲಿ ನಮ್ಮ ಜಾತಕದಲ್ಲಿ ರವಿಗ್ರಹ ವೀಕ್ ಇದ್ದರೆ ಅದು ಸ್ಟ್ರಾಂಗ್ ಆಗುತ್ತೆ, ಹಾಗೆ ಬಲಹೀನನಾಗಿದ್ದರೆ ಅದು ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಅದರಿಂದ ಏನೇನೋ ದೋಷಗಳನ್ನ ಫೇಸ್ ಮಾಡ್ತಾಯಿದ್ರು ಕೂಡ, ನಾ ಹೇಳಿದೆ ಆಲ್ರೆಡಿ ಏನೇನು ದೋಷಗಳು ಬಂದಿರುತ್ತೆ ನಮ್ಮ ಜೀವನದಲ್ಲಿ ರವಿಗ್ರಹ ವೀಕ್ ಇದ್ದರೆ ಅಂತ, ಅದು ಕೂಡ ಪರಿಹಾರ ಆಗ್ತಾ ಬರುತ್ತೆ. ಪ್ರತಿ ಭಾನುವಾರ ಕೂಡ ಇದನ್ನು ನೀವು ಮಾಡ್ಬೋದು. ಆದರೆ ಧನುರ್ಮಾಸದ ಭಾನುವಾರ ಮಾಡೋದ್ರಲ್ಲಿ ಹೆಚ್ಚು ವಿಶೇಷತೆ ಇರುತ್ತೆ. ಹಾಗಾಗಿ ಯಾರೂ ಕೂಡ ತಪ್ಪದೆ ಈ ಒಂದು ಆಚರಣೆ ಅಂದರೆ ನಾಳೆ ಧನುರ್ಮಾಸದ ಭಾನುವಾರ ಈ ರೀತಿ ವಿಶೇಷ ಆಚರಣೆಯನ್ನು ಮಾಡಿ, ಸಾಧ್ಯವಾದರೆ ದೇವಸ್ಥಾನಕ್ಕೂ ಹೋಗಿ ಬನ್ನಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.